ಭಜರಂಗದಳ ವತಿಯಿಂದ ಹೋಳಿಗೆ ಅನ್ನದಾಸೋಹ ವಿನಿಯೋಗ. ಐನೂರು ವರ್ಷದ ನಂತರ ಭಾರತೀಯರ ಕನಸು ನನಸಾಗಿದೆ. ಅಯೋಧ್ಯೆಯಲ್ಲಿ ಶ್ರೀರಾಮ ಮಂದಿರ ಉದ್ಘಾಟನೆ ಹಾಗೂ ಪ್ರಭು ಶ್ರೀರಾಮರ ಪ್ರಾಣ ಪ್ರತಿಷ್ಠಾಪನೆ ಹಿನ್ನೆಲೆಯಲ್ಲಿ ಭಜರಂಗದಳ ವತಿಯಿಂದ ಸಲ್ಲಾಪುರಮ್ಮ ದೇವಾಲಯದಲ್ಲಿ ಅನ್ನ ಸಂತರ್ಪಣೆ ಹಾಗೂ ಇಪ್ಪತ್ತು ಅಡಿ ಶ್ರೀರಾಮ ಮೂರ್ತಿ ಭಾವಚಿತ್ರಕ್ಕೆ ಹೂವಿನ ಅಲಂಕಾರ ಹಾಗೂ ಆಶಾಕಿರಣ ಅಂಧ ಮಕ್ಕಳ ಶಾಲೆಯ ವಿದ್ಯಾರ್ಥಿಗಳಿಗೆ ಹೋಳಿಗೆ ರಾಮದಾಸೋಹ ಏರ್ಪಡಿಸಿ ದೇವರ ಕೃಪೆಗೆ ಪಾತ್ರರಾದೆವು ಎಂದು ಭಜರಂಗದಳ ತಾಲೂಕು ಸಂಯೋಜಕ ವೆಂಕಟೇಶ್ ಹೇಳಿದರು. ನಗರದ ಶ್ರೀ ಸಲ್ಲಾಪುರಮ್ಮ ದೇವಾಲಯದ ಬಳಿ ಭಜರಂಗದಳ ಸಂಘಟನೆ ವತಿಯಿಂದ ಏರ್ಪಡಿಸಲಾಗಿದ್ದ ಅಯೋಧ್ಯೆಯ ಶ್ರೀರಾಮ ಮಂದಿರ ಉದ್ಘಾಟನೆ ಹಾಗೂ ಪ್ರಭು ಶ್ರೀರಾಮ ಪ್ರತಿ ಪ್ರಾಣ ಪ್ರತಿಷ್ಠಾಪನೆ ಅಂಗವಾಗಿ ಮಾತನಾಡಿದ ಅವರು, ಇಂದಿನ ಕಾರ್ಯಕ್ರಮ ಹಿಂದೂಗಳಿಗೆ ಸುವರ್ಣ ಅಕ್ಷರಗಳಲ್ಲಿ ಬರೆಯುವಂಥ ದಿನವಾಗಿದೆ. ಆಟೋ ಚಾಲಕರು, ಟೆಂಪೋ ಚಾಲಕರು ಬಹಳ ಆಸಕ್ತಿಯಿಂದ ನಗರದ ಒಂದು ಮತ್ತು ನಾಲ್ಕನೇ ವಾರ್ಡಿನ ಪ್ರತಿ ಮನೆಯ ಮೇಲೆ ಭಾಗವಧ್ವಜ ಕಟ್ಟಲಾಗಿತ್ತು. ಸುಮಾರು ಇಪ್ಪತ್ತು ಅಡಿ ಉದ್ದದ ಶ್ರೀರಾಮ ದೇವರ ಕಟೌಟ್ಗೆ ಹೂವಿನ ಅಲಂಕಾರ, ಬಸ್ಸ್ಟ್ಯಾಂಡ್ ರಸ್ತೆ ಪೂರ್ತಿ ಕೇಸರಿ ಬಾವುಟಗಳಿಂದ ಕಂಗೊಳಿಸುತ್ತಿದ್ದು, ಮಧ್ಯಾಹ್ನ ಹನ್ನೆರಡು ಗಂಟೆ ಹದಿನೈದು ನಿಮಿಷಕ್ಕೆ ಮಹಾಮಂಗಳಾರತಿ ನೆರವೇರಿತು. ನಂತರ ಭಕ್ತಾದಿಗಳಿಗೆ ಪ್ರಸಾರ ಪ್ರಸಾದ ವಿನಿಯೋಗ ಮಾಡಲಾಯಿತು. ರಾತ್ರಿ ನಗರದ ಆಶಾಕಿರಣ ಅಂಧ ಮಕ್ಕಳ ಶಾಲೆ ವಿದ್ಯಾರ್ಥಿಗಳಿಗೆ ಶ್ರೀರಾಮ ದಾಸೋಹ ಹೋಳಿಗೆ ಊಟವನ್ನು ವಿನಿಯೋಗಿಸುವ ಮೂಲಕ ಅರ್ಥಪೂರ್ಣ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು ಎಂದು ತಿಳಿಸಿದರು. ಕಾರ್ಯಕ್ರಮದಲ್ಲಿ ಬಿಜೆಪಿ ಮುಖಂಡರಾದ ರಾಮಚಂದ್ರಗೌಡ, ಸಿಕಲ್ ಆನಂದಗೌಡ ಮತ್ತು ಮಾಜಿ ಶಾಸಕ ರಾಜಣ್ಣ ಭಾಗವಹಿಸಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿ ಪ್ರಸಾದ ವಿನಿಯೋಗ ಮಾಡುವ ಮೂಲಕ ದೇವರ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ದೇವರ ಶೋರೂಮ್ ಜೀವನ್, ದಿವಾಕರ್ ದಿವಿ, ಹರೀಶ್ ಆಪಲ್, ಬುಜ್ಜಿ ನಾರಾಯಣಸ್ವಾಮಿ ಹಾಗೂ ಬಜರಂಗದಳ ಕಾರ್ಯಕರ್ತರು ಭಾಗವಹಿಸಿದರು. ವರದಿ ಗೊರಮಡಗು ಮೈತ್ರಿ ಲೋಕೇಶ್, KANNADA MAITRI NEWS, Sidlaghatta.
Sir, ಯಾವ ರೀತಿ ಅನಿಸ್ತಾ ಇದೆ ಶಿಡ್ಲಘಟ್ಟದಲ್ಲಿ ರಾಮನ ಒಂದು ಪ್ರಾಣ ಪ್ರತಿಷ್ಠಾಪನೆಯಲ್ಲಿ ಪಾಲ್ಗೊಂಡು ಕಾರ್ಯಕ್ರಮದಲ್ಲಿ?
ಏನು ಐನೂರು ವರ್ಷಗಳ ನಮ್ಮ ಹಿಂದೂ ಬಾಂಧವರ ಕನಸು ನನಸಾಗಿರುವಂಥ ದಿನ, ನೂರ ನಲವತ್ತು ಕೋಟಿ ಭಾರತೀಯರ ಕನಸು ನನಸಾಗಿರುವಂಥ ದಿನ. ಎಷ್ಟೋ ಕರಸೇವಕರು ತಮ್ಮ ಪ್ರಾಣವನ್ನು ತ್ಯಾಗ ಮಾಡಿ ಈ ದಿನ ನಮಗೆ ಈ ಸೌಭಾಗ್ಯವನ್ನು ಕೊಟ್ಟಿರುತ್ತಾರೆ. ಇಡೀ ಶಿಡ್ಲಘಟ್ಟ ತಾಲೂಕಿನಲ್ಲಿ ಎಲ್ಲ ಹಿಂದೂಗಳು ಹಬ್ಬದ ವಾತಾವರಣದ ರೀತಿಯಲ್ಲಿ ಶ್ರೀರಾಮೋತ್ಸವ ಆಚರಣೆ ಮಾಡುತ್ತಿದ್ದಾರೆ. ಅದೇ ರೀತಿ ನಮ್ಮ ಬಸ್ ಸ್ಟ್ಯಾಂಡಿನ ಎಲ್ಲ ಮ- ಟೆಂಪೋ ಮಾಲೀಕರು, ಟೆಂಪೋ ನಾಗರಿಕರು ಹಾಗೂ ಬಸ್ ಸ್ಟ್ಯಾಂಡಿನ ಸುತ್ತಮುತ್ತಲಿನ ಸಮಸ್ತ ಸಾರ್ವಜನಿಕರು ಸೇರಿ ಇಂದು ಬಜರಂಗ ದಳ ವತಿಯಿಂದ ಬಜರಂಗ ದಳದ ವತಿಯಿಂದ ಬಸ್ ಸ್ಟ್ಯಾಂಡಿನಲ್ಲಿ ಇಪ್ಪತ್ತು ಅಡಿ ಎತ್ತರದ ಶ್ರೀರಾಮರ ಕಟೌಟು ಹಾಗೂ ಶ್ರೀರಾಮರಿಗೆ ಪುಷ್ಪಾಭಿ ಪುಷ್ಪಾಭಿಷೇಕ ಮತ್ತು ಶ್ರೀ ಸಲಾಪುರಮ್ಮ ದೇವಾಲಯದಲ್ಲಿ ಪೂಜೆ ಮುಗಿಸಿ ಈಗ ಅನ್ನ ಆ, ಪ್ರಸಾದವನ್ನು ವಿನಿಯೋಗಿಸಲಾಗುತ್ತಿದೆ.
ವಿಶ್ವದಲ್ಲಿ ಇವತ್ತು ಐತಿಹಾಸಿಕ ದಿನ ಒಂದು ನಮ್ಮ ಭಾರತದ ಹಿಂದೂ ಸಂಪ್ರದಾಯಕ್ಕೆ ಇವತ್ತು ಚಾಲನೆ ಕೊಟ್ಟು ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಕಾರ್ಯಕ್ರಮ ಮುಗಿದಾಗಿದೆ. ಇಡೀ ದೇಶದಲ್ಲಿ, ಪ್ರಪಂಚದಲ್ಲಿ ಹಬ್ಬದ ಸೃಷ್ಟಿ, ವಾತಾವರಣ ಸೃಷ್ಟಿಯಾಗಿ ಎಲ್ಲರೂ ಸೇರಿ ಒಟ್ಟಿಗೆ ಹಬ್ಬದ ಆಚರಣೆ ನಡೆಸ್ತಾ ಇದೆ ಭಾರತದಲ್ಲಿ. ಈ ಒಂದು ಐನೂರು ವರ್ಷ ಹೋರಾಟದಲ್ಲಿ ಈ ದಿನ ಏನು ಐತಿಹಾಸಿಕ ದಿನ, ಏನು ಪ್ರಾಣ ಪ್ರತಿಷ್ಠಾಪನೆ ಆಗಿರ್ತಕ್ಕಂಥದ್ದು ನಮ್ಮ ಎಲ್ಲರ ಭಾಗ್ಯ, ಸೌಭಾಗ್ಯ. ಸುಮಾರು ಸಾವಿರಾರು ಜನ ಹೋರಾಟ ಜನ ಹೋರಾಟದಲ್ಲಿ, ಲಕ್ಷಾಂತರ ಜನ ಹೋರಾಟದಲ್ಲಿ ಇವತ್ತು ಇವತ್ತು ಸಿಕ್ಕಿರ್ತಕ್ಕಂಥದ್ದು ದೊಡ್ಡ ಮಟ್ಟದ ಜಯ ಜಯ ವಿಜಯ ಆಗಿದೆ. ಈ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ಮುಂದಿನ ಬ ಮುಂದಿನ ಪೀಳಿಗೆಗೆ, ಮುಂದಿನ ದಿನಗಳಿಗೆ ಸಮೃದ್ಧಿಯಾಗಿ ಆಶೀರ್ವಾದ ಆಗಿ ದೇಶ ದೊಡ್ಡ ಮಟ್ಟಕ್ಕೆ ವಿಶ್ವನಾಯಕ ಇವತ್ತು ಏನು ಮೋದಿಜಿಯವರು ಕೊಟ್ಟಿರ್ತಕ್ಕಂಥ ಕೊಡುಗೆಯಿಂದ ಇವತ್ತು ಏನಾಗಿದೆ, ಮುಂದಿನ ದಿನಗಳಲ್ಲಿ ನಮ್ಮ ದೇಶ ವಿಶ್ವದಲ್ಲಿ ಪ್ರಖ್ಯಾತ ನಂಬರ್ ಒನ್ ಅನ್ನು ಆಗಿ ಈ ಒಂದು ಸೌಭಾಗ್ಯದಲ್ಲಿ ನಾವೆಲ್ಲ ಪಾತ್ರನಾಗೋಣ ಅಂತೇಳಿ, ದೇವರ ಆಶೀರ್ವಾದ ಎಲ್ರಿಗೂ ಇರೋ ಅಂತೇಳಿ ನಮಸ್ಕಾರ ಮಾಡ್ತೀನಿ.